ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಹಾಗೆ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ರಿಗೂ ಶೇರ್ ಮಾಡಿ ವಿಡಿಯೋನ. ಅವರು ನೋಡಿಬಿಟ್ಟು ನನಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವರು ಡೈಲಿ ಇದೇ ಹೇಳ್ತಾರೆ ಅಂತ ಅಂದ್ಕೊತಾ ಇರ್ಬೋದು ಸ್ವಲ್ಪ ಜನ. ಏನು ಮಾಡೋಣ, ಅದು ಕೇಳುವಂಥ ಧರ್ಮ ನಮ್ಮದು, ಕೇಳ್ತೀವಿ. ಸೊ ಅದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಬಿಡೋದು ನಿಮ್ಮಿಷ್ಟ, ಲೈಕ್ ಕೊಡೋದು ಬಿಡೋದು ನಿಮ್ಮಿಷ್ಟ. ಆದ್ರೂ ಕೇಳೋ ಅಂಥದ್ದು ನಮ್ಮ ಕಡೆಯಿಂದ ನಾವು ಕೇಳಬೇಕಲ್ವ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಮಾಡಿ. ಹಾಗೆ ಇವತ್ತು ಶುಕ್ರವಾರದ ವ್ಲಾಗ್ನ ನಾನು ಶೇರ್ ಮಾಡ್ಕೊತಾ ಇರೋದು ನಿಮ್ಮ ಜೊತೆ. ಬೆಳಿಗ್ಗೆ ನಾನು ಒಂದು ಐದು ಗಂಟೆಯಿಂದನೇ ಕೆಲಸಗಳು ಶುರು ಮಾಡಿದ್ದೀನಿ. ಯಾಕಂದರೆ ಇಲ್ಲಿ ಹೊರಗಡೆ ಎಲ್ಲ ಭಾಳ ಕೆಲಸ ಇರುತ್ತೆ ನನಗೆ. ಇನ್ನು ಒಂದು ಏಳುವರೆ ಎಂಟು ಗಂಟೆವರೆಗೂ ಹೊರಗಡೆನೇ ಆಯ್ತು ಇವತ್ತು. ಅದಕ್ಕೋಸ್ಕರ ನಾನು ಐದು ಗಂಟೆಯಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಕೆಲಸಗಳು ಐದು ಗಂಟೆಯಿಂದ ಸ್ಟಾರ್ಟ್ ಮಾಡಿದೆ. ನಮ್ಮ ಸಿಂಬನ ವಾಕ್ ಕರ್ಕೊಂಡು ಹೋಗಿ ಬಂದು ನೀರೆಲ್ಲ ಇಟ್ಕೊಂಡು ಮತ್ತು ಮೇಲ್ಗಡೆಯಿಂದ ಫುಲ್ಲು ಕೆಳಗಡೆವರೆಗೂ ಅಲ್ಲಿ ಬೀದಿವರೆಗೂ ಎಲ್ಲ ತೊಳೆದು ಬಿಟ್ಟು ಈಗ ರಂಗೋಲಿ ಬಿಡಿಸ್ತಾ ಇದ್ದೀನಿ. ಸೊ ರಂಗೋಲಿಯಲ್ಲಿ ಅಷ್ಟೊಂದು ಎಕ್ಸ್ಪರ್ಟ್ ಅಂತ ನಾನು ಹೇಳಲ್ಲ, ಸೊ ನನಗೆ ಪರವಾಗಿಲ್ಲ ಅನ್ನೋ ರೀತಿ ಬಿಡಿಸ್ತೀನಿ. ಯಾಕಂದರೆ ನನಗೆ ಮೈಂಡಲ್ಲಿ ಇರಲ್ಲ ಮೇಯ್ನು ಈ ರಂಗೋಲಿ ಮಾತ್ರ. ನಾನು ಎಷ್ಟು ಕಲ್ತ್ರೂ ಅದು ಮೈಂಡಲ್ಲಿ ಇರಲ್ಲ, ಮರ್ತೋಗ್ಬಿಡ್ತೀನಿ. ಮತ್ತು ನೀವು ನೋಡ್ಕೊಂಡು ಬಿಡಿಸಿ ಅಂದರೆ ಯಾವ ಥರ ರಂಗೋಲಿ ಆದರೂ ಬಿಡಿಸ್ಬಿಡ್ತೀನಿ, ಚೆನ್ನಾಗೇ ಬಿಡಿಸ್ತೀನಿ. ಆಗ ನೋಡದೇ ಇದ್ದಂಗೆ ಒಂದು ರಂಗೋಲಿನೂ ಬರಲ್ಲ ನನಗೆ. ಸೊ ಮೊಬೈಲಲ್ಲಿ ನೋಡ್ತಾ ರಂಗೋಲಿ ಬಿಡಿಸೋದಾದರೆ ಆರಾಮಾಗಿ ಬಿಡಿಸ್ಬಿಡ್ತೀನಿ. ಹಾಗೆ ಹೊರಗಡೆ ನಾನಿನ್ನು ಆ ಕಡೆ ದಾರಿಲಿ ಸುಮ್ಮನೆ ಒಂದು ಬಳ್ಳಿ ಟೈಪ್ ಹಾಕ್ಬೋದು ಅಷ್ಟೇ ಆಗಲಿ, ದೊಡ್ಡ ರಂಗೋಲಿ ಎಲ್ಲ ಬಿಡ್ಸೋಕ್ಕಲ್ಲಿ ಪ್ಲೇಸ್ ಇಲ್ಲ. ಅದಕ್ಕೆ ಇದು ನನಗೆ ಐಡಿಯಾನೇ ಬಂದಿರಲಿಲ್ಲ, ಸೊ ಇಲ್ಲಿ ಬಿಡಿಸ್ಬೋದು ಅಂತ. ನಾನು ಓಡಾಡೋ ಪ್ಲೇಸ್ ಅಲ್ವಾ, ಅದಕ್ಕೆ ಬಿಡಿಸ್ಬಾರ್ದು ಅಂತ ಸುಮ್ಮನೆ ಇದ್ದೆ. ಹಾಗೆ ನೀವೇ ಒಬ್ಬರು ಸಿಸ್ಟರ್ ಯಾರೋ ರೆಫರ್ ಮಾಡಿದ್ರಿ ನನಗೆ, ಅದು ನೆನಪಿಲ್ಲ ನನಗೆ ನೇಮು. ಅಲ್ಲಿ ಬಿಡಿಸಿ ಮೇಲೆ ಒಂದು ಸ್ಟೆಪ್ ಇದೆಯಲ್ಲ ಅಲ್ಲಿ ಬಿಡಿಸಿ ರಂಗೋಲಿ ಅಂದಿದ್ದಕ್ಕೆ ಹೌದಲ್ವಾ ಇಲ್ಲಿ ಬಿಡಿಸ್ಬೋದಲ್ವಾ ಅಂತ ನಾನು ಸಂಕ್ರಾಂತಿ ಹಬ್ಬಕ್ಕೆ ಮಾತ್ರ ಇಲ್ಲಿ ಬಿಡಿಸ್ತಾ ಇದ್ದೆ, ಇನ್ನು ಯಾವಾಗಲೂ ಬಿಡಿಸ್ತಾ ಇರಲಿಲ್ಲ. ಶುಕ್ರವಾರದ ದಿನ ಮತ್ತು ಹಿಂಗೆ ಏನಾದರೂ ಹಬ್ಬಗಳ ದಿನ ಇಲ್ಲಿ ಬಿಡಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನನಗೂ ಅನ್ನಿಸ್ತು. ಅದಕ್ಕೆ ನೋಡ್ರಿ, ನಾನು ಹಂಗೆ ಏನೋ ಒಂದು ಯೋಚನೆ ಮಾಡ್ಕೊಂತ ಬಿಡಿಸ್ತಾ ಇದ್ದೀನಿ ರಂಗೋಲಿನ. ಏಳು ಚುಕ್ಕಿಯಾಗ್ಲು ಇಟ್ಟಿದ್ದೀನಿ, ಅದರಲ್ಲಿ ಯಾವ ರಂಗೋಲಿ ಬಿಡಿಸ್ಬೇಕನ್ನೋದು ಗೊತ್ತಾಗಲಿಲ್ಲ. ಚುಕ್ಕಿ ಇಟ್ಟೆ, ಇಡೋದಕ್ಕೇನೋ ಏಳರಿಂದ ಏಳಕ್ಕೆ ಅಂತ ಗೊತ್ತಾಗ್ಲಿಲ್ಲ. ನಾನೇ ಒಂದು ಓನಾಗಿ ಈ ಥರ ರಂಗೋಲಿ ಬಿಡಿಸ್ಬಿಟ್ಟೆ ಕೊನೆಯದಾಗಿ. ಅದು ಚುಕ್ಕಿ ಇಟ್ಟು ಬಿಡಿಸೋದಕ್ಕಿಂತಲೂ ನಾವು ಸುಮ್ಮನೆ ಫ್ಲವರ್ ಟೈಪ್ ಆ ರೀತಿ ಬಿಡಿಸಿದ್ರೆ ಭಾಳ ಚೆನ್ನಾಗಿರುತ್ತೆ. ಹಾಗೆ ನನಗೆ ಸ್ವಲ್ಪ ಕಲರ್ಸ್ ಎಲ್ಲ ಮಿಕ್ಕಿತ್ತು ಮನೆಯಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ತಂದಿರೋಂಥದ್ದು. ಮಧ್ಯೆ ಮಧ್ಯೆ ಆ ರೀತಿ ಕಲರ್ ಹಾಕಿರೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ ನೋಡೋದಕ್ಕೆ. ವಿಡಿಯೋಗಿಂತಲೂ ರಿಯಲ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ರೀತಿ ಬಿಡಿಸ್ದೆ ರಂಗೋಲಿನ. ಹಾಗೆ ಬಾಗ್ಲತ್ರ ಇಲ್ಲಿ ನೋಡಿ, ಬಾಗ್ಲೆಲ್ಲ ಎಲ್ಲ ತೊಳೆದು ಬಿಟ್ಟು ನಾನು ಈಚೆ ಕಡೆದೆಲ್ಲ ತೊಳೆದಿದ್ನಲ್ಲ ಅವಾಗಲೇ ತೊಳೆದು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಈ ರೀತಿ ಇಲ್ಲಿ ಒಂದು ಸ್ವಲ್ಪ ರಂಗೋಲಿ ಎಲ್ಲ ಬಿಡಿಸಿ ಹೂವೆಲ್ಲ ಇಟ್ಟಿದ್ದೀನಿ. ಇದು ರೋಸು ತುಂಬ ದಿನನೇ ಆಗಿತ್ತು, ಫ್ರಿಡ್ಜಲ್ಲಿ ಇಟ್ಟಿದ್ದೆ, ಇನ್ನೂ ಒಣಗೋಗಿಲ್ಲ, ಚೆನ್ನಾಗಿತ್ತು. ಅದಕ್ಕೆ ಬಾಗಿಲಿಗೆ ಅಂತಂದಿಟ್ಟೆ. ಇನ್ನು ನೋಡ್ತಾ ಇರ್ಬೋದು ನೀವು ಹೊರಗಡೆ ವ್ಯೂ ಯಾವ ರೀತಿ ಇದೆ, ಆಗಲೇ ಬಿಸಿಲು ಚೆನ್ನಾಗಿ ಬಂದಿದೆ. ಈಗ ನಾನು ಏನು ಮಾಡಿದೆ ಅಂದರೆ ಹಿಂದಿನ ದಿನನೇ ಈ ಕೆಲಸಗಳೆಲ್ಲ ಮಾಡ್ಕೋಬೇಕಾಗಿತ್ತು. ನಾನು ಧೂಳೆಲ್ಲ ತೆಗೆಯೋದು, ಫೋಟೋಗಳೆಲ್ಲ ಒರೆಸೋದು, ಇದೆಲ್ಲನೂ ಶುಕ್ರವಾರದ ದಿನ ಮಾಡಬಾರ್ದು ಅಂತಾರೆ. ಆದರೆ ನನಗೆ ಹಿಂದಿನ ದಿನ ಮಾಡ್ಕೊಳಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ ನಾನು. ಅದಕ್ಕೋಸ್ಕರ ಈಗಲೇ ನನಗೆ ಹಂಗೆ ಪೂಜೆ ಮಾಡಿದ್ರೆ ಚೆನ್ನಾಗಿರಲ್ಲ, ಮತ್ತು ಏನಕ್ಕೆ ಧೂಳು ಪೊರೆ ಎಲ್ಲ ಇಟ್ಕೊಂಡು ಹಂಗೆ ನಾವು ಪೂಜೆ ಮಾಡಿದ್ರೂ ಅದು ಮನಸ್ಸಿಗೆ ಒಪ್ಪಲ್ಲ. ಅದಕ್ಕೆ ಸರಿ ಬಿಡಪ್ಪ ಇವತ್ತೇ ಬೇಗ ಬೇಗ ಮಾಡ್ಕೊಬಿಡೋಣ ಅಂತ. ಹಾಗೆ ನಾನು ಟಿಫನ್ ಅಂತ ಏನೂ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ಈ ಕೆಲಸಗಳೇ ತುಂಬ ಇದ್ವು ನನಗೆ. ಇನ್ನು ಮಕ್ಕಳು ಇಬ್ಬರು ನಾವು ಅಮ್ಮರ ಮೇಲೆ ಊಟ ಮಾಡ್ಕೊಂಡ್ರು. ಹಾಗೆ ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗಿದ್ದಾರೆ.
ಈಗ ಇವತ್ತಿನ ವಿಡಿಯೋ ಎಲ್ಲ ಒಂದು ಅರ್ಧ ವಿಡಿಯೋ ನಾನು ಟ್ರೈಪಾಡ್ಗೆ ಇಟ್ಕೊಂಡೆ ಮೊಬೈಲ್ಲ ಮಾಡ್ಕೊಂಡಿರುವಂಥದ್ದು. ಈಗ ಅದು ಪೊರೆ ಎಲ್ಲ ಕಟ್ಟಿತ್ತಲ್ಲ ಮೇಲ್ಗಡೆ ಎಲ್ಲ ತೆಗೆದೆ ನಾನು ಕಡ್ಡಿಲಾಗ್ಲೇ ತೆಗೆಯೋದೆಲ್ಲ ತೋರಿಸ್ಲಿಲ್ಲ ನಿಮಗೆ. ಮನೆ ಫುಲ್ಲು ತಕ್ಕೊಂಡು ಬಂದೆ ಪೊರೆ ಈಚೆ ಕಡೆದು ಒಳಗಡೆದೆಲ್ಲನೂ. ಸೊ ಅದೆಲ್ಲ ತೆಗ್ದಾದ್ಮೇಲೆ ಶೀಟಿನ ಮನೆ ಅದು. ಇನ್ನೊಂದು ಏನಂದರೆ ನಾವು ಮನೆ ರೆಡಿ ಮಾಡಿಸ್ಬೇಕಾದ್ರೆ ನಾವು ಟಾಪ್ ಎಲ್ಲ ಬಿದ್ದೋಗಿತ್ತಲ್ಲ, ಅವಾಗ ಗೋಡೆ ಮೇಲೆ ಎಲ್ಲ ನೀಟಾಗಿ ಪ್ಲಾಸ್ಟಿಂಗ್ ಮಾಡಿ ಶೀಟ್ನ ಇಡಿಸ್ಬೇಕಾಗಿತ್ತು. ನಮಗೆ ಗೊತ್ತಾಗಲಿಲ್ಲ, ನಮ್ಮ ರೋಜಾ ಅವ್ರ ಅಪ್ಪನೇ ಮಾಡಿದ್ದು. ಹಾಗೆ ಮಣ್ಣು ಮಣ್ಣು ಇತ್ತು ಮೇಲೆ ಗೋಡೆ ಮೇಲೆ, ಆವಾಗಲೇ ಹಂಗೆ ಶೀಟ್ ಶೀಟ್ ಇಕ್ಬಿಟ್ಟು ಸುಮ್ಮನೆ ಆ ರೀತಿ ಇದು ಮಾಡಿದ್ರಲ್ಲ, ಅದಕ್ಕೋಸ್ಕರ ಫುಲ್ಲು ಪೊರೆ ಕಟ್ಟುತ್ತೆ. ಹುಳ ಅಂಥವೆಲ್ಲ ಚಿಕ್ಕ ಚಿಕ್ಕ ಹುಳುಗಳೆಲ್ಲ ಓಡಾಡ್ತಾ ಇರ್ತವೆ ಗೋಡೆ ಮೇಲೆ. ಅದಕ್ಕೋಸ್ಕರ ನಮ್ಮ ಮನೇಲಿ ಫುಲ್ ಗಲೀಜಾಗ್ತಾ ಇರುತ್ತೆ. ಯಾವಾಗಲೂ ಕ್ಲೀನಾಗಿ ಇಟ್ಕೊಂಡ್ರೂ ಗಲೀಜು ಥರನೇ ಕಾಣಿಸ್ತಾ ಇರುತ್ತೆ. ಆದ್ರೂ ನಾನು ಮುಂಚೆ ವೀಡಿಯೋಸ್ ಮಾಡಿದ ಮುಂಚೆ ಸಖತ್ತಾಗಿ ಇಟ್ಕೊತಾ ಇದ್ದೆ ಮನೆ ಇನ್ನೂ. ಈಗ ಸ್ವಲ್ಪ ನಾನು ಬ್ಯುಸಿ ಆಗಿರೋದ್ರಿಂದ ವಾರಕ್ಕೆ ಒಂದ್ಸರಿ ಕ್ಲೀನ್ ಮಾಡ್ಕೊಂಡ್ರೆ ಸಾಕಾಗಿದೆ. ಅದೇ ನನಗೆ ಈಗ ಹದಿನೈದು ದಿನಕ್ಕೆ ಒಂದ್ಸರಿ ಇಟ್ಕೊಬಿಟ್ಟಿದ್ದೀನಿ ಮನೆ ಕ್ಲೀನಿಂಗ್ ಎಲ್ಲನೂ. ಈಗ ಶುಕ್ರವಾರ ಶುಕ್ರವಾರ ಇನ್ಮೇಲೆ ರಿಸ್ಕ್ ತೊಗೊಂಡು ಮಾಡೋಣ, ಸ್ವಲ್ಪ ಕ್ಲೀನಾಗಿದ್ದರೆ ನನಗೂ ಒಂದು ಸ್ವಲ್ಪ ನೆಮ್ಮದಿ ಅಲ್ಲ ಮನಸ್ಸಿಗೆ ಅಂತ ಅನ್ನಿಸ್ತು. ಅದಕ್ಕೆ ಇವತ್ತು ಶುಕ್ರವಾರ ಶುಕ್ರವಾರದಿಂದ ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೂ ಹಿಂದಿನ ಸರಿ ಹೇಳಿದ್ದೆ ಆಗಲೇ. ಈಗ ಪೊರೆ ಅದೆಲ್ಲ ಫೋಟೋ ಮೇಲೆ ಸ್ವಲ್ಪ ಎಲ್ಲ ಧೂಳೆಲ್ಲ ಕಟ್ಟದಂಗಿತ್ತು, ಅದಕ್ಕೆ ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಅಪ್ಪು ಫೋಟೋ ಮತ್ತೆ ನಾನು ಅದನ್ನು ನೀಟಾಗಿ ಎತ್ತಿಡ್ತಾ ಇದ್ದೀನಿ. ಹಾಲಲ್ಲೇ ಸ್ವಲ್ಪ ಜಾಸ್ತಿ ನನಗೆ ಕೆಲಸ ಅನ್ಸೋದು, ಸ್ವಲ್ಪ ರಿಸ್ಕ್ ಅನ್ಸೋದು ಹಾಲಲ್ಲೇ. ಯಾಕಂದರೆ ಐಟಮ್ಸ್ ಎಲ್ಲ ಜಾಸ್ತಿ ಇಟ್ಕೊಬಿಟ್ಟಿದ್ದೀನಿ ಹಾಲಲ್ಲಿ. ಸೋಫಾಗಳಂತೆ, ಫ್ರಿಡ್ಜು, ಆ ಫ್ರಿಡ್ಜ್ ಮೇಲೆ ಇಟ್ಟಿರುವಂಥ ಹೂ ಬೊಕೆಗಳಂತೆ, ವಾಸು ಅವೆಲ್ಲನೂ, ಟಿ ವಿ, ಫೋಟೋಗಳು, ಹೋಮ್ ಥಿಯೇಟ್ರ್ ಇದೆ ಭಾಳ ಇದೆ, ದಿವಾನ ಇದೆಲ್ಲ, ಶೋಕೇಶ್ ಎಲ್ಲನೂ. ಇವನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ನಿಜ ಒನ್ ಡೇ ಬೇಕಾಗುತ್ತೆ. ಆದರೂ ನಾನು ಸ್ವಲ್ಪ ಸ್ವಲ್ಪ ಫ್ರಿಜ್ಜೇನು ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಮೇಲ್ಗಡೆ ಇರೋ ಧೂಳು ಎಲ್ಲ ತಕ್ಕೊಂಡು ಒರೆಸ್ಕೊಂಡೆ ಅಷ್ಟೇ. ಫ್ರಿಡ್ಜ್ ಬೇಕಾದ್ರೆ ನಾಳೆ ಕ್ಲೀನ್ ಮಾಡ್ಕೊಳ್ಳೋಣ. ಈಗ ಸುಮ್ಮನೆ ಆ ಥರ ಎಲ್ಲ ಟಿ ವಿ ಅವೆಲ್ಲ ಫೋಟೋಗಳೆಲ್ಲ ಒರೆಸ್ಕೊಂಡು ಸೋಫಾಗಳೆಲ್ಲ ಒರೆಸ್ಕೊಂಡೆ. ಈಗ ಲಾಸ್ಯ ನೋಡಿ, ನಾನು ಇದನ್ನು ಕ್ಲೀನ್ ಮಾಡ್ತಾಯಿದ್ರೆ ಲಾಸ್ಯನ ತೊಗೊಂಡು ಬಂದು ನನಗೆ ಹೆಲ್ಪ್ ಮಾಡ್ತೀನಿ ಅಂತ ಮಾಡ್ತಾವಳೆ. ಅದಿನ್ನೂ ಧೂಳೆ ಕೊಡವಿಲ್ಲ, ಆಗಲೇ ಎತ್ತಿಡ್ತಾ ಇದ್ಲು. ಅದನ್ನೆಲ್ಲ ಕ್ಲೀನ್ ಮಾಡಿ ಇಡಬೇಕು ಅಂತಂದೇಳಿ ನಾನೀಗ ನೀಟಾಗಿ ಹಾಸ್ತಾ ಇದ್ದೀನಿ. ಇದನ್ನ ಪಕ್ಕ ವೀಕ್ಲಿ ಒಂದ್ಸರಿ ನಾನು ಚೇಂಜ್ ಮಾಡ್ತಾ ಇದ್ದೆ ಮುಂಚೆ, ಈಗ ಫಿಫ್ಟೀನ್ ಡೇಸ್ಗೆ ಒಂದ್ಸರಿ ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಗಲೀಜು ಜಾಸ್ತಿ ಅನ್ನಿಸ್ತೈತೆ, ಅದಕ್ಕೆ ಬೇಡಪ್ಪ ಸುಮ್ಮನೆ ವೀಕ್ಲಿ ಒಂದ್ಸರಿ ನಾನು ಚೇಂಜ್ ಮಾಡ್ಕೊಂಡು ಸ್ವಲ್ಪ ಹೆವಿ ಅನಿಸುತ್ತೆ, ಏನು ಮಾಡೋಣ ಕೆಲಸ. ಆವಾಗ ಹೆವಿ ಅನ್ನಿಸ್ದಾಗ ಸ್ವಲ್ಪ ರೆಸ್ಟ್ ಮಾಡೋದು, ಆಮೇಲೆ ಮಾಡೋದು, ಆ ರೀತಿ ಮಾಡ್ಕೋಬೇಕಾಗಲಿ. ಸುಮ್ಮನೆ ನಾನು ವೀಡಿಯೋಸೇ ಇದು ಮಾಡ್ಕೊಂಡಿದ್ದು, ಮನೆಯಲ್ಲಿ ಸ್ವಲ್ಪ ಕೆಲಸಗಳೆಲ್ಲ ಇದು ಮಾಡ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಹಂಗೆ ಮನೆಗೆಲ್ಲ ಬರ್ತಾ ಇರ್ತಾರೆ ಜನ, ನೋಡಿದವ್ರು ಏನಂತ್ಕೊಂತಾರೆ ಅಂತ ಅನ್ನಿಸ್ತು ನನಗೆ. ಸೊ ಅದಕ್ಕೆ ನನ್ನ ಹಿಂದಿನ ದಿನಗಳು ಯಾವ ರೀತಿ ಇತ್ತೋ ಆ ರೀತಿನೇ ಅಳವಡಿಸ್ಕೊಳ್ಳೋಣ, ಸ್ವಲ್ಪ ರಿಸ್ಕ್ ಆದರೂ ಪರವಾಗಿಲ್ಲ, ಕಷ್ಟಪಡೋಣ ಅಂತಂದು ಹೇಳ್ಬಿಟ್ಟು ಇವತ್ತಿಂದ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ನನ್ನ ಕೆಲಸಗಳಾಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು ಎಲ್ಲನೂ. ಅದಕ್ಕೋಸ್ಕರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ತುಂಬ ಜನ ನೀವು ಪ್ರಾಂಕ್ ಮಾಡಿ, ಹಾಗೆ ಚಾಲೆಂಜಿಂಗ್ ವೀಡಿಯೋಸ್ ಮಾಡಿ ಅಂತಂದು ಹೇಳ್ತೀರಾ. ಪ್ರಾಂಕ್ ಮಾಡೋಕ್ಕಾಗಲ್ಲ ಆಗಲಿ, ಯಾಕಂದರೆ ಮಾತಾಡ್ದಂಗಿರಿ ಒನ್ ಡೇ ಫುಲ್ಲು ಅಂದರೆ ನಾನು ಹೇಳಿದ್ದೆ ಹಿಂದಿನ ವೀಡಿಯೋಸಲ್ಲಿ, ನನಗೆ ಏನಾದರೂ ಆಗಲಿ ನಮ್ಮ ಮನೆಯವ್ರು ಏನಾಗಿಲ್ಲ ಎದ್ದೋಳು ಅನ್ನೋ ಟೈಪ್ ಮೈಂಡ್ಸೆಟ್ ಅವ್ರದ್ದು. ಅದಕ್ಕೆ ನಾನು ಪ್ರಾಂಕ್ ಮಾಡೋಕ್ಕಾಗಲ್ಲ ಅವ್ರ ಹತ್ರ. ಅಂದರೆ ಮಾತಾಡ್ದಂಗಿರಿ ಒನ್ ಡೇ ಫುಲ್ಲು ನೋಡೋಣ ಅಂತ ಅಂದರು.
ಒಂದು ಐದು ನಿಮಿಷ ಮಾತಾಡಲಿಲ್ಲ ಅಂದರೆ ಹೊಡೆದಾಕ್ತಾರೆ ಅಷ್ಟೇ. ಇನ್ನು ನನ್ನ ಅವ್ರು ಏಟ್ ತಿಂದರೆ ಇನ್ನು ಮೇಲೆ ಎದ್ದೇಳಲ್ಲ ನಾನು, ಅಷ್ಟು ರಫ್ ಆ್ಯಂಡ್ ಟಫ್ ಕೈ ಅವ್ರದ್ದು. ಯಾಕಂದರೆ ಅವರು ಬಾರ್ ಬೆಂಡಿಂಗ್ ವರ್ಕ್ ಮಾಡೋದ್ರಿಂದ ಚೆನ್ನಾಗಿ ಒಂಥರ ಈ ಏಟ್ ತಿಂದಿರೋ ಕೈ ಇಲ್ಲ ಮೈ ಯಾವ ರೀತಿ ಕಾಯಿಗಟ್ಟಿರುತ್ತೆ ಆ ಥರ ಅಂಗ ಎಲ್ಲ ಫುಲ್ ಅವ್ರಿಗೆ ಸ್ಪರ್ಶನೇ ಇಲ್ಲ, ಆ ಥರ ಇದೆ ಚರ್ಮ ಎಲ್ಲನೂ, ಅಷ್ಟೊಂದು ಗಟ್ಟಿಯಾಗಿದೆ. ಅದರಲ್ಲಿ ಒಂದು ಏಟ್ ಕೊಟ್ಟರೆ ಮುಗೀತು, ಮತ್ತೆ ಫ್ರಾಂಕ್ ಅನ್ನೋದು ಅವ್ರಿಗೆ ಗೊತ್ತಾಗಲ್ಲ. ಅದರಲ್ಲಿ ನಾನು ಅಷ್ಟೇ ಏಟ್ ತಿಂದ್ಬಿಡ್ತೀನಿ, ನನ್ನ ಕೈಲಿ ಒದೆ ತಿನ್ನೋಕ್ಕೆಲ್ಲ ಆಗಲ್ಲ. ಅದಕ್ಕೋಸ್ಕರ ಫ್ರಾಂಕ್ ಅಂತೂ ಆಗಲ್ಲ ನನ್ನ ಕೈಲಿ. ಫುಡ್ ಚಾಲೆಂಜಿಂಗ್ ವೀಡಿಯೋಸ್ ಮಾಡ್ತೀನಿ ಇನ್ನೂ. ಸೊ ಏನಾದರೂ ನಾನೇ ಮನೆಯಲ್ಲಿ ಪ್ರಿಪೇರ್ ಮಾಡ್ಕೊಂಡು ಅದರಿಂದ ಫುಡ್ ಚಾಲೆಂಜ್ ನಾನು ನಮ್ಮ ಮನೆಯವರು, ಸೊ ಎಷ್ಟು ತಿಂತೀವಿ, ಯಾರು ಫಸ್ಟ್ ತಿಂತೀವಿ, ಇದು ಬೇಕಾದರೆ ಮಾಡ್ತೀನಿ, ಪಕ್ಕ ಟ್ರೈ ಮಾಡ್ತೀನಿ ಇದು. ಈಗ ಅದಾಗಲ್ಲ ಪ್ರಾಂಕು, ನಿಜವಾಗ್ಲೂ ನೀವು ಬೇಜಾರು ಮಾಡ್ಕೋಬೇಡಿ ಅಷ್ಟೇ. ಯಾಕಂದರೆ ಐದು ನಿಮಿಷ ಅಲ್ಲ, ಒಂದು ಎರಡು ಮಾತಿಗೆ ಅವ್ರಿಗೆ ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ಕೋಪ ಜಾಸ್ತಿ ಅವರಿಗೆ. ಅದರಲ್ಲಿ ಅಷ್ಟೇ. ಇನ್ನು ನಾನು ಡೇ ಫುಲ್ ಮಾತಾಡಿಲ್ಲ ಅಂದರೆ ನನ್ನ ಮನೆಯಲ್ಲೇ ಇಟ್ಕೊಳ್ಳಲ್ಲ, ನಾನು ಹೊರಗಡೆ ಹಾಕ್ಬಿಡ್ತಾರೆ, ಆ ಥರ ಅವರು ಹೊಡೆದಾಕ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದೀನಿ, ಆ ಥರ ಆಗಲ್ಲ. ಈಗ ನಾನು ಅದನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು ಮನೆ ಫುಲ್ಲು, ನಾನು ಇನ್ನೇನು ಕವರ್ ಮಾಡೋಕ್ಕಾಗಲಿಲ್ಲ. ಸ್ನಾನ ಮಾಡ್ಕೊಂಡು ಬಂದೆ, ಅದೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಬಂದು ಈಗ ನೆಲ ಒರೆಸ್ಬಿಟ್ರೆ ಇನ್ನು ಫುಲ್ಲು ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಯುತ್ತೆ. ದೇವ್ರ ಫೋಟೋಗಳು ಮಾತ್ರ ನಾನು ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಅದಕ್ಕೆ ಇನ್ನು ಈಗೇನು ಅದೇನೋ ದೇವ್ರ ಫೋಟೋದೇನು ಕೆಲಸ ಇರಲಿಲ್ಲ. ಈಗ ಹಾಲಲ್ಲಿ ಎಲ್ಲ ನೀಟಾಗಿ ಒರೆಸ್ತಾ ಇದ್ದೀನಿ, ರೂಮುಗಳು ಮತ್ತು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ಈಗ ಹಾಲೊಂದು ಸ್ವಲ್ಪ ದೊಡ್ಡದಾಗಿದೆಯಲ್ಲ, ಸೊ ಇದನ್ನು ಕ್ಲೀನಾಗಿ ಈಗ ಒರೆಸ್ತಾ ಇದ್ದೀನಿ ನೋಡಿ. ಆ ಮಾಪಲ್ಲೇ ಒರೆಸ್ತೀನಿ. ಅದೊಂದು ಸ್ವಲ್ಪ ಲೂಸ್ ಅನಿಸುತ್ತೆ ಯಾವಾಗಲಾದರೂ ಈ ರೀತಿ ಹಂಗೆ ಮಂಚದ ಕೆಳಗೆ ಅನ್ಬೇಕಾದ್ರೆ, ಸೋಫಾ ಕೆಳಗೆ ಅನ್ಬೇಕಾದ್ರೆ ಬಿದ್ದೋಗ್ಬಿಡುತ್ತೆ. ಅದಕ್ಕೆ ನಮ್ಮಮ್ಮ ಸ್ವಲ್ಪ ಏನೋ ಬಟ್ಟೆ ಎಲ್ಲ ಸುತ್ತಿ ಕೊಡ್ತೀನಿ ಅಂತಂದು ಹೇಳಿದ್ದಾರೆ, ಅದನ್ನು ರೆಡಿ ಮಾಡ್ಕೊಡ್ತೀನಿ ಅಂತ. ಹಾಗೆ ಈ ಸ್ಯಾರಿ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಇದನ್ನು ನಾನು ಫಂಕ್ಷನ್ಸ್ಗೆಲ್ಲ ಹಾಕ್ಕೊತಾ ಇದ್ದೆ ಮುಂಚೆ. ಸಾಫ್ಟ್ ಸ್ಯಾರಿ ಆದ್ರೂ ನೋಡೋಕ್ಕೆ ತುಂಬ ಎಕ್ಸಲೆಂಟಾಗಿ ಕಾಣುತ್ತೆ, ಇನ್ನು ವೀಡಿಯೋಗಿಂತಲೂ ರಿಯಲಿ ತುಂಬ ಚೆನ್ನಾಗಿ ಕಾಣುತ್ತೆ ಈ ಸ್ಯಾರಿ. ಇನ್ನು ಸುಮ್ಮನೆ ಏನಕ್ಕೆ ಇವೆಲ್ಲ, ನಾನು ಬ್ಲೌಸ್ ಆಗ ಸ್ವಲ್ಪ ಸಣ್ಣ ಇದ್ದೆ ಇನ್ನೂ, ಅವಾಗ ಸ್ಟಿಚ್ ಮಾಡಿಸಿರೋ ಅಂಥದ್ದು. ಆಮೇಲೆ ಹ್ಯಾಂಡ್ ಎಲ್ಲ ನೋಡಿ ಸ್ವಲ್ಪ ಶಾರ್ಟ್ ಟೈಪೇ ಕಾಣಿಸ್ತಾ ಇದೆ. ಆಗ ಸ್ವಲ್ಪ ಕರೆಕ್ಟಾಗೇ ಇತ್ತು ಹ್ಯಾಂಡ್ ಎಲ್ಲನೂ. ಈಗ ಸ್ವಲ್ಪ ದಪ್ಪ ಆದಂಗೆಲ್ಲ ಅದು ಶಾರ್ಟ್ ಆಗಿ ಹೋಗುತ್ತೆ ಹ್ಯಾಂಡು. ಸೊ ಅದಕ್ಕೆ ಇನ್ನು ಏನಕ್ಕಪ್ಪ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಚೆನ್ನಾಗಿರೋ ಸ್ಯಾರೀಸ್ ಎಲ್ಲ ಅಂತ ಈಗ ಡೈಲಿ ವೇರ್ಗೆ ಅಂದರೆ ಶುಕ್ರವಾರ ಶುಕ್ರವಾರ ಸ್ಯಾರಿ ಹಾಕ್ಕೊಂಡು ಈ ರೀತಿ ಮಾಡೋಣ ಅಂತಂದು ಹೇಳ್ಬಿಟ್ಟು ಸ್ಯಾರಿ ಹಾಕ್ಕೊಂಡಿದ್ದೀನಿ ಸ್ನಾನ ಮಾಡ್ಕೊಂಡು. ಹಾಗೆ ಮಾನ್ವಿಕ್ ನೋಡಿ, ಪಾರು ಮಕ್ಕಳು ನೋಡ್ರಿ ಎಷ್ಟು ಚೆನ್ನಾಗಿ ಓಡಾಡ್ತಾವ್ರೆ ಬಂದು ಹೊರಗಡೆ. ಇವನ್ನೆಲ್ಲ ಇಟ್ಕೊಂಡು ಹೋಗ್ತಾರಂತೆ ಫ್ರೆಂಡ್ಸ್ ಎಲ್ಲನೂ, ಇಟ್ಕೊಂಡು ಹೋಗ್ಲಿ ಪಾಪ. ಪಾರು ಮಕ್ಕಳು ಎತ್ಕೊಂಡು ಹೋಗ್ತಾನೆ ಮಾನ್ವಿಕ್ ಅಂತ ನೋಡಿ ಹಿಂದೆ ಹೆಂಗೆ ಓಡೋಗ್ತಾನೆ ಮಾನ್ವಿಕ್. ಈ ಥರ ಕೆಲಸಗಳಂತ ಸಖತ್ತಾಗಿ ಮಾಡ್ತಾನೆ. ಇವ್ನ ನನ್ನ ಅಳಿಯ, ಹೊಸಬ್ರಿಗೆ ಗೊತ್ತಿಲ್ಲ, ಮಗ ಸೊಸೆ ಅಂದರೆ ಮಗನು ಮಗಳು ಅಂದ್ಕೊಂಡಿದ್ದಾರೆ. ನನ್ನ ಮಕ್ಕಳು ದೊಡ್ಡವ್ರಾಗ್ಲೇನೆ, ನಿತಿನ್ನು ಮತ್ತು ಅರವಿಂದು. ಇವರು ನನಗೆ ಅಳಿಯ ಸೊಸೆ ಆಗಬೇಕು, ನನ್ನ ತಮ್ಮನ ಮಕ್ಕಳು. ಪಕ್ಕನೇ ನನ್ನ ತವ್ರ ಮನೆ ಆಗಿರೋದ್ರಿಂದ ಇವರು ನನ್ನ ಹತ್ರನೇ ಇರ್ತಾರೆ ಜಾಸ್ತಿ, ಹಾಗಾಗಿ ವೀಡಿಯೋಸಲ್ಲಿ ಜಾಸ್ತಿ ಕಾಣಿಸ್ಕೊತಾ ಇರ್ತಾರೆ ಅವರು. ಹಾಗೆ ಇನ್ನೇನೆಲ್ಲ ಮುಗೀತು. ಇನ್ನು ನೆಕ್ಸ್ಟು ಲಾಸ್ಟ್ ಟೈಮ್ ಈ ಥರ ಒರೆಸ್ಕೊಂಡು ಬರ್ತಾ ಇದ್ದೀನಿ ಎಲ್ಲನ. ಸೊ ಇದನ್ನು ಒರೆಸ್ಬಿಟ್ಟು ಮತ್ತೆ ನಾನು ಹೂವೆಲ್ಲ ತೊಗೊಂಡು ಬರೋಕ್ಕೆ ಹೋಗಬೇಕು. ಅಂದರೆ ಇಲ್ಲೇ ನಮ್ಮ ಪಕ್ಕದ ಮನೆಯಲ್ಲೇ ಗಿಡ ಇದೆ, ಅಲ್ಲಿ ಅವರು ಅಕ್ಕ ಅಂದರೆ ಅತ್ತೆ ಆಗ್ಬೇಕು ನನಗೆ, ಅವರು ಊರಿಗೆ ಹೋಗಿದ್ದಾರೆ. ಸೊ ಅವೆಲ್ಲ ಅರಳಿದ್ವು, ಕೇಳಿದ್ರೆ ಸರಿ ಕಿತ್ಕೊಂಡು ಹೋಗು ಅಂತ ಅಂದರು. ಅದಕ್ಕೆ ನಾನು ಅವನ್ನೇ ಕಿತ್ಕೊಂಡು ಬಂದು ಇವತ್ತು ಪೂಜೆಗೆ ಇಟ್ಕೊಳ್ಳೋಣ ಫೋಟೋಕ್ಕೆ ಅಂತಂದು.
ನೆಲ ಒರೆಸಿದ್ನಲ್ಲ, ಆ ನೀರೆಲ್ಲ ಇಲ್ಲಿ ದ್ರಾಕ್ಷಿ ಗಿಡ ಇತ್ತಲ್ಲ ಅದಕ್ಕೆ ಹಾಕೋಣ. ಇನ್ನು ಹೊರಗಡೆದೆಲ್ಲ ನೀಟಾಗಿ ತೊಳೆದು ಬಿಡ್ತೀನಿ, ಮತ್ತೆ ಗಲೀಜು ನೀರಲ್ಲಿ ಬೇಡ ಅಂತಂದು ಗಿಡಕ್ಕೆ ಹಾಕ್ತಾ ಇದ್ದೀನಿ, ವೇಸ್ಟ್ ಆಗೋದೇನಕ್ಕೆ ಅಂತಂದು. ಸೊ ನೋಡಿ, ಸ್ಯಾರಿಲಿ ಕೆಲಸ ಮಾಡ್ಬೇಕಂದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ ನನಗೆ, ಅದು ಅಭ್ಯಾಸ ಇಲ್ವಲ್ಲ ಅದಕ್ಕೋಸ್ಕರ. ಈ ಸಾಫ್ಟ್ ಸ್ಯಾರೀಸ್ ಆದರೆ ಮಾಡ್ತೀನಿ, ಸ್ವಲ್ಪ ಒಂದು ಸ್ವಲ್ಪ ಬಾರ್ಡರ್ ಸ್ಯಾರೀಸು ಕಾಟನ್ ಸ್ಯಾರೀಸ್ ಆದರೆ ಆಗಲ್ಲ ನನ್ನ ಕೈಲಿ. ಪರವಾಗಿಲ್ಲ, ಸಾಫ್ಟ್ ಸ್ಯಾರೀಸು ಚೆನ್ನಾಗಿ ನನಗೆ ಒಂಥರ ಅಡ್ಜಸ್ಟ್ ಆದಂಗೆ ಆಗ್ತಾಯಿದೆ ನಡುವೆ. ಹಾಕ್ಕೊಂಡು ಇನ್ಮೇಲೆ ಕೆಲಸಗಳು ಮಾಡೋಣ, ಇದರಲ್ಲೇ ವ್ಲಾಗ್ಸ್ನ ಶೇರ್ ಮಾಡ್ಕೊತಾ ಇರ್ತೀನಿ. ಅರವಿಂದ್ ಬಂದುಬಿಟ್ಟು ನೀರು ಕುಡಿದು ಮತ್ತೆ ಆಟಾಡೋಕ್ಕೆ ಅಂತ ಹೊರಟ ಅವನು. ಲಾಸ್ಯ ನೋಡಿ, ಅವರಮ್ಮ ಅವರು ರೋಜಾ ಇದಾರಲ್ಲ, ಅವ್ರ ತವ್ರ ಮನೆಗೆ ಹೋಗಿದ್ರಂತೆ, ಅಲ್ಲಿ ಮಾವಿನಕಾಯಿ ತಂದಿದ್ರಂತೆ ಅವರಮ್ಮ, ಅದಕ್ಕೆ ತೊಗೊಂಡು ಬಂದಿದ್ದಾರೆ. ಅವ್ರು ಉಪ್ಪಿನಕಾಯಿ ಎಲ್ಲ ಹಾಕೋಕ್ಕೆ ಅಂತ ತೊಗೊಂಡು ಬಂದಿದ್ದಾರೆ ನಮ್ಮಮ್ಮ ಅವರು. ನನಗೆ ಒಂದು ನಾಲ್ಕು ಕಳಿಸಿದ್ರು. ಈಗ ಇದರಿಂದ ನಾನು ಸ್ವಲ್ಪ ಚಿತ್ರಾನ್ನ ಮಾಡೋಣ, ಚೆನ್ನಾಗಿರುತ್ತೆ. ಮತ್ತು ಮಾವಿನಕಾಯಿ ಚಟ್ನಿನೂ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಅದನ್ನು ಎತ್ತಿಟ್ಟು ಆ ಕಡೆ ಈಗ ತಟ್ಟೆ ತಗೊಂಡು ಒಂದು ಚಿಕ್ಕದು ಹೂ ಬಿಡಿಸ್ಕೊಂಡು ಹೋಗೋಣ ಅಂತ ಪಕ್ಕದ ಮನೆ ಹೇಳಿದ್ನಲ್ಲ, ಎದುರುಗಡೆ ಮನೆ, ಅಲ್ಲಿಗೆ ಬಂದೆ. ಇದನ್ನ ಒಂದು ಕೊನೆ ತಗೊಂಡೋಗಿ ನಾನು ಹಾಕ್ಬೇಕು. ಎಷ್ಟು ಚೆನ್ನಾಗಿರ್ತಾವೆ ಗೊತ್ತಾ ಹೂವು, ಫೋಟೋಕ್ಕೆ ಇಟ್ಟರೆ ಅಂತೂ. ಇವನ್ನ ನಾವು ಗಂಧ ಬಟ್ಲದ ಹೂವು ಅಂತಂದು ಹೇಳಿ ಕರಿತೀವಿ. ಫೋಟೋಕ್ಕಿಟ್ಟರೆ ಎಕ್ಸಲೆಂಟಾಗಿ ಕಾಣ್ತಾ ಇರುತ್ತೆ. ಒಂದು ಲಕ್ಷಣ ಅನ್ನೋದು ಫೋಟೋಕ್ಕೆ ಲಕ್ಷ್ಮಿ ಕಳೆ ಅಂತಾರಲ್ಲ, ಶುಕ್ರವಾರದ ದಿನ ಈ ಥರ ಹೂವಿಟ್ಟು ಪೂಜೆ ಮಾಡಿದ್ರೆ ನಿಜವಾಗ್ಲೂ ಒಂದು ಲಕ್ಷ್ಮಿ ಕಳೆ ಥರನೇ ಇರುತ್ತೆ. ಶುಕ್ರವಾರ ಅಂದರೆ ಅಷ್ಟೇ ಹೆಣ್ಮಕ್ಳಿಗೆ ಒಂದು ಹಬ್ಬದ ಥರನೇ ಇರುತ್ತೆ ಅಲ್ಲ ಮನೆ ಫುಲ್ಲು. ಸೊ ಹಂಗೆ ನನ್ನ ಮಕ್ಕಳೇ ಕೇಳ್ತಾವ್ರೆ, ಅಮ್ಮ ಇವತ್ತೇನಾದರೂ ಹಬ್ಬನಾ, ಇಲ್ಲ ಇವತ್ತೇನಾದರೂ ಸ್ಪೆಷಲ್ಲಾ, ಏನಕ್ಕಮ್ಮ ಎಷ್ಟು ಚೆನ್ನಾಗೆಲ್ಲ ರೆಡಿ ಮಾಡಿದ್ಯಾ ಅಂತಂದು ಕೇಳ್ತಾವ್ರೆ. ಸೊ ಹಂಗೆ ಅದೊಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೆಯಲ್ಲಿ. ಆ ರೀತಿ ಪೂಜೆ ಆಗಿರ್ಬೋದು, ದೇವ್ರ ಮುಂದೆ ದೀಪಗಳು ಹಚ್ಚಿ ನಾವು ಸ್ಯಾರಿ ಉಟ್ಕೊಂಡ್ರೆ ಅಂತೂ, ನಾನು ಸ್ಯಾರಿ ಹಾಕ್ಕೊಂಡಿರೋದೇ ಅವ್ರಿಗೊಂಥರ ಸ್ಪೆಷಲ್ಲು. ನಮ್ಮಮ್ಮ ಯಾವಾಗಲೂ ಹಾಕ್ಕೊಳ್ಳಲ್ವಲ್ಲ ಸ್ಯಾರಿ, ಇವತ್ತೇ ಹಾಕಿದಾರಲ್ಲ, ಏನಾದರೂ ಹಬ್ಬ ಇರಬೇಕು. ನಾನು ಹಬ್ಬದ ಟೈಮಲ್ಲೆಲ್ಲ ಹಾಕ್ಕೊಳ್ಳೋದು, ಅದಕ್ಕೆ ಹಂಗೆ ಕೇಳ್ತಾ ಇದ್ರು, ಇಲ್ಲ ಎಲ್ಲಾದರೂ ಹೋಗ್ತೀಯಾ, ಇಲ್ಲ ಹಬ್ಬನಾ ಅಂತಂದು ಕೇಳ್ತಾ ಇದ್ರು. ಇಲ್ಲ ಇಲ್ಲ, ಈ ರೀತಿ ಶುಕ್ರವಾರ ಅಲ್ಲ ಪೂಜೆ ಮಾಡೋಕೆ ಹಾಕೊಂಡಿದ್ದೀನಿ, ಅಮ್ಮ ಯಾವಾಗಲೂ ಸೀರೆನೇ ಹಾಕ್ಕೊಳಮ್ಮ ನೀನು ಅಂತಂದು ಹೇಳ್ತಾ ಇದ್ರು. ಅದು ಯಾವಾಗಲೂ ಹಾಕ್ಕೊಳಕ್ಕೆ ಆಗಲ್ಲ. ಸೊ ನನಗೆ ಕೆಲಸಗಳು ಮಾಡೋಕೆ ಅಷ್ಟೊಂದು ಇನ್ನೂ ಅಭ್ಯಾಸ ಇಲ್ಲ ಸೀರೆಗಳಲ್ಲಿ. ಅದಕ್ಕೆ ಡೈಲಿ ವೇರ್ಗೆ ಅಂದರೆ ಭಾಳ ಕಷ್ಟ ಆಗುತ್ತೆ ಸೀರೆ ಹಾಕ್ಕೊಂಡು ಮಾಡೋದು. ಈಗ ಸದ್ಯಕ್ಕೆ ನಾನು ವಾರದ ದಿನ ಇಲ್ಲ ಹಬ್ಬದ ದಿನ ಈ ರೀತಿ ಎಲ್ಲಾದರೂ ದೇವಸ್ಥಾನಗಳಿಗೆ ಹೊರಟಾಗ ಪಕ್ಕ ಸ್ಯಾರಿಲೇ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನು ಅನ್ ಹೋಗೋಕ್ಕೆ ಆಗಲ್ಲ ಅನ್ನೋ ಹತ್ರ ಮಾತ್ರ ಡ್ರೆಸ್ಸಸ್ ಹಾಕ್ಕೊಂಡು ಹೋಗ್ತೀನಿ ಇನ್ಮೇಲೆ. ನೋಡ್ಬೋದು, ಅಷ್ಟು ತಟ್ಟೆ ಫುಲ್ ಸಿಕ್ಕಿದ್ವು, ಭಾಳ ಚೆನ್ನಾಗಿರ್ತವೆ. ಹೂವು ನೋಡ್ತಾ ಇರ್ಬೋದು, ವೈಟಿಗೆ ಒಂದೊಂದೇ ರೆಕ್ಕೆ ಥರ ಭಾಳ ಚೆನ್ನಾಗಿರುತ್ತೆ. ಇದನ್ನ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿ ಹೆಸರು ಕರೀತಾರೆ. ನಮ್ಮ ಕಡೆ ನಾವು ಗಂಧ ಬಟ್ಲದ ಹೂವು ಅಂತಂದು ಹೇಳಿ ಕರಿತೀವಿ ಇವನ್ನ. ಇದ್ರ ಕೊನೆ ತಗೊಂಡೋಗಿ ನಾನು ಒಂದು ನಾಟಿ ಮಾಡ್ತೀನಿ ಇನ್ನು ಮನೆ ಹತ್ರ ಮಾಡಿದ್ರೆ ನನಗೆ ಪೂಜೆಗಾಗುವಷ್ಟು ಹೂ ಬಿಡುತ್ತೆ. ಮತ್ತು ನಾವು ದುಡ್ಡಿಗೆ ತರೋ ಅವಶ್ಯಕತೆ ಇರಲ್ಲ. ಯಾವಾಗಲಾದ್ರೂ ರೋಸ್ ಈ ಥರ ತಂದಾಗ ಮಧ್ಯೆ ಮಧ್ಯೆ ಇವನ್ನ ಇಟ್ಟು ಅವನ್ನ ಇಟ್ಟರೆ ಅವಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ ಫೋಟೋಸ್ ಎಲ್ಲ ನೋಡೋದಕ್ಕೆ. ಇಲ್ಲಿ ಅದೇ ತಾತ ಹೂವೆಲ್ಲ ಬಿಡಿಸ್ಕೊಂತ ಇದ್ರು. ಈ ಕಡೆ ಇದು ಕನಕಾಂಬ್ರ ಮತ್ತು ಕಾಕಡ ಹೂವು ಬಳ್ಳಿ ಎಲ್ಲ ಇದೆಯಲ್ಲ ಗಿಡಗಳು, ಅದರಲ್ಲಿ ಬಿಡಿಸ್ತಾ ಇದ್ರು. ಹಾಗೆ ರೋಜಾ ಅವರೆಲ್ಲ ಕಸಗಳು ಹುಡ್ಕೊಳ್ಳೋರೆಲ್ಲ ಹುಡುಕ್ ಹುಡುಕ್ತಾ ಇದ್ರು. ಹಾಗೆ ನಾನು ಬಂದು ನೋಡಿ ಇಷ್ಟೆಲ್ಲ ಹೂವೆಲ್ಲ ಇಟ್ಟು ರೆಡಿ ಮಾಡಿದೆ ಆಗ್ಲೇ. ಸೊ ಎಕ್ಸ್ಟ್ರಾ ಇದ್ವು, ಅದಕ್ಕೆ ಇನ್ನೇನಕ್ಕೆ ಬಿಸಾಕೋದಂತ ಈ ರೀತಿ ಸುಮ್ಮನೆ ಆ ರೀತಿ ಏನೋ ಒಂಥರ ಡೆಕೋರೇಷನ್ ಮಾಡಿದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಈಗ ದೀಪಗಳು ಹಚ್ಬಿಟ್ಟು ಫಸ್ಟು ಪೂಜೆ ಮಾಡಿ ಆಮೇಲೆ ಅಡುಗೆ ಕೆಲಸ ಮಾಡೋಣ ಅಂತಂದು ಈಗ ದೀಪ ಹಚ್ಚಕ್ಕೆ ಅಂತಂದು ಹೇಳ್ಬಿಟ್ಟು ಹಚ್ತಾ ಇದ್ದೀನಿ.
ನೋಡಿ, ಶುಕ್ರವಾರದ ದಿನ ನಾವು ಶುಕ್ರವಾರ ಅಂತಂದೇ ಅಲ್ಲ, ಸೋಮವಾರ ಆಗಿರ್ಬೋದು, ಗುರುವಾರ ಆಗಿರ್ಬೋದು, ಶುಕ್ರವಾರ ಈ ರೀತಿ ವಾರಗಳ ದಿನ ಈ ರೀತಿ ಸ್ನಾನ ಮಾಡ್ಕೊಂಡು ಮನೇಲಿ ಕೆಲಸ ಎಲ್ಲ ಮುಗಿಸಿ ನಾವು ಸ್ಯಾರಿ ಹಾಕ್ಕೊಂಡು ದೇವ್ರ ಪೂಜೆ ಮಾಡ್ತಾಯಿದ್ರೆ ನಿಜವಾಗ್ಲೂ ಒಂಥರ ಏನೋ ಒಂಥರ ಪಾಸಿಟಿವ್ ವೈಬ್ಸು, ಒಂದು ಒಳ್ಳೆ ನೆಮ್ಮದಿ ಮನಸ್ಸಿಗೆ ಅನ್ನಿಸ್ತಾ ಇತ್ತು ನನಗಂತೂ ಇವತ್ತು ಪೂಜೆ ಮಾಡಬೇಕಾದ್ರೆ. ಸೊ ಹೆಣ್ಮಕ್ಳಿಗೆ ಎಲ್ರಿಗೂ ಅಷ್ಟೇ, ನಾವು ಈ ಥರ ಮಾಡಿ ಮಾಡದೇ ಇರೋರು ಮಾಡಬೇಕು ಅನಿಸುತ್ತೆ ನೋಡಿದ್ರೆ. ಸೊ ಅಷ್ಟು ಚೆನ್ನಾಗಿತ್ತು ಇವತ್ತು ಮನೆಯಲ್ಲಿ, ನನಗಂತೂ ತುಂಬ ನೆಮ್ಮದಿ ಅನ್ನಿಸ್ತು ನೇನಾರ ಬೆಳಿಗ್ಗೆಯಿಂದನೂ ಅಷ್ಟೇ. ಈಗ ಕೊನೆಯದಾಗಿ ನಾನು ಒಂದು ಸಾಂಗ್ಸ್ ಇಟ್ಕೊಂಡು ಲಕ್ಷ್ಮೀದು ಇದು ಟಿ ವಿಲಿ ಪೂಜೆ ಮಾಡ್ತಾಯಿದ್ದೀನಿ. ಅದನ್ನು ನಾವು ಡೈರೆಕ್ಟಾಗಿ ಇಡೋ ಹಾಗಿಲ್ಲ, ಸೊ ಅದಕ್ಕೋಸ್ಕರ ನಾನು ಇಡ್ತಾ ಇಲ್ಲ. ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ಈಗ ನಾನು ಪೂಜೆ ಮಾಡಿದೆ. ನೆಕ್ಸ್ಟು ನನ್ನ ಅಡುಗೆ ಕೆಲಸನ ಶೇರ್ ಮಾಡ್ಕೊತೀನಿ. ಅಡುಗೆ ಮಾಡಬೇಕೀಗ, ತರಕಾರಿ ಸಾಂಬಾರು, ಸ್ವಲ್ಪ ಅನ್ನ ಏನಾದರೂ ಮಾಡೋಣ ಬೇಗ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ಕೊನೆಯದಾಗಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ತಪ್ಪದೆ ನಿಮ್ಮ ಕಾಮೆಂಟ್ಸ್ಗೆ ರಿಪ್ಲೈ ಮಾಡ್ತೀನಿ. ಈ ಸ್ಯಾರಿ ಬಂದ್ಬಿಟ್ಟು ನಾನು ಸುಮಾರು ಅಂದರೆ ಒಂದು ಮೂರು ವರ್ಷದ ಕೆಳಗಡೆ ತಗೊಂಡಿರೋವಂಥದ್ದು. ಸೊ ಭಾಳ ಚೆನ್ನಾಗಿದೆ, ಸಾಫ್ಟಾಗಿದೆ. ದೂರಕ್ಕೆ ಯಾವ ರೀತಿ ಕಾಣುತ್ತೆ ಅಂದರೆ ಇದು ರಿಯಲ್ ಆಗಿ ನೋಡೋದಕ್ಕೆ ಒಂಥರ ಕಾಟನ್ ಸ್ಯಾರಿ ಕಣ್ಣಂಗೆ ಕಾಣುತ್ತೆ, ಆದರೆ ಸಾಫ್ಟ್ ಸ್ಯಾರಿ ಇದು. ಸಿಕ್ಸ್ ಫಿಫ್ಟಿನ ಏನೋ ಕೊಟ್ಟಿದ್ದೆ, ಸಿಕ್ಸ್ ಫಿಫ್ಟಿನ ಏನೋ ಕೊಟ್ಟಿದ್ದೆ. ಆದರೆ ಇನ್ನು ಇವು ಬ್ಲೌಸ್ ಎಲ್ಲ ಅವಾಗ ಸಣ್ಣ ಇದ್ದೆ ಜಾಸ್ತಿ, ಸೊ ಅವಾಗ ಸ್ಟಿಚ್ ಮಾಡಿಸಿರೋ ಅಂತ ನೋಡಿ ಆಗಲೇ ಶಾರ್ಟ್ ಥರ ಕಾಣ್ತಾ ಇದೆ ಹ್ಯಾಂಡ್. ಆದ್ರೂ ಇನ್ನು ಡೈಲಿ ವೇರ್ಗೆ ಹಾಕ್ಕೊಬಿಡೋಣ ಅಂತ, ಅದಕ್ಕೋಸ್ಕರ ಇನ್ನು ಸಾಫ್ಟ್ ಸ್ಯಾರೀಸ್ ಎಲ್ಲ ಬಳಸ್ಬಿಡೋಣ ಅಂತಂದು ಹಾಕೊಂಡಿದ್ದು. ಅದು ಶುಕ್ರವಾರ ಬೇರೆ, ತುಂಬ ಚೆನ್ನಾಗಿರುತ್ತೆ ಪೂಜೆ ಮಾಡೋದಕ್ಕೆ ಅಂತ ಈ ಸ್ಯಾರಿ ಹಾಕ್ಕೊಂಡೆ. ಸ್ವಲ್ಪ ಸ್ವೆಟ್ಟು ಅಂದರೆ ಶೆಕೆ ಜಾಸ್ತಿ ಅಲ್ಲ, ಹಂಗಾಗಿ ಸ್ವಲ್ಪ ಇದೆಲ್ಲ ಫೇರ್ ಅಂಡ್ ಲವ್ಲಿ ಪೌಡ್ರ್ ಹಾಕ್ಕೊಂಡಿದ್ದೆಲ್ಲ ಹೊರಟೋಗ್ಬಿಟ್ಟಿದೆ ನೋಡಿ. ಸೊ ಎಷ್ಟು ಕೆಲಸಗಳು ಮಾಡ್ತಾಯಿದ್ರು ಅದು ನಾವೇನು ಹಾಕಿರ್ತೀವೋ ಅದೆಲ್ಲ ಇರಲ್ಲ, ಹೊರಟೋಗ್ಬಿಡುತ್ತೆ.
ಪೂಜೆ ಈ ಥರ ಮಾಡ್ಕೊಂಡೆ. ಸೊ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಹೇಳೋದು ಮಾತ್ರ ಮರಿಬೇಡಿ, ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ. ಓಕೆ ಓಕೆ ಈಗ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ ಕೊನೆವರೆಗೂ. ಪೂಜೆ ಎಲ್ಲನೂ ಮಾಡಿದ್ದಾಯಿತು. ಹಾಗೆಯೇ ಸ್ವಲ್ಪ ಮ್ಯೂಸಿಕ್ನ ಆ್ಯಡ್ ಮಾಡಿದ್ದೆ ನಾನು ಪೂಜೆ ಮಾಡಬೇಕಾದ್ರೆ. ಇರಲಿ, ಬರೀ ಒಂದೇ ರೀತಿ ನಾವು ಅಂದರೆ ವಾಯ್ಸ್ ಓವರ್ ಕೊಡ್ತಾ ಇದ್ದರೆ ನಿಮಗೂ ನೋಡೋ ಅಂಥವ್ರಿಗೆ ಸ್ವಲ್ಪ ಬೋರ್ ಅನ್ನಿಸ್ಬೋದು ಅಂತ ನಾನು ಒಂದು ಸ್ವಲ್ಪ ಮ್ಯೂಸಿಕ್ನ ಆ್ಯಡ್ ಮಾಡಿದ್ದೆ. ಸೊ ತುಂಬ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು. ಹಾಗೆ ಈಗ ತರಕಾರಿ ಸಾಂಬಾರು ಮಾಡೋಣ. ಬೆಳಗ್ಗೆಯಿಂದ ನಾನೇನು ಊಟನೇ ಮಾಡಿಲ್ಲ, ಸ್ವಲ್ಪ ಮಧ್ಯಾಹ್ನದವರೆಗೂ ಎಲ್ಲ ಕೆಲಸಗಳು ಮುಗಿಸಿ ನಾನು ಪೂಜೆ ಮಾಡೋ ಅಷ್ಟರಲ್ಲಿ ಟೈಮೇ ಆಗೋಯ್ತು. ಅದಕ್ಕೆ ಈಗ ಡೈರೆಕ್ಟ್ ಅಡುಗೆ ಮಾಡಿಬಿಟ್ರೆ ಎಲ್ಲರೂ ಊಟ ಮಾಡ್ತಾರೆ ಅಂತ ಈಗ ತರಕಾರಿ ಸಾಂಬಾರಿಗೆ ಅಂತ ಎಲ್ಲ ತರಕಾರಿ ತರಿಸಿದ್ದೆ. ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಎಲ್ಲ ಚಿಕ್ಕದಾಗಿ ಆ ರೀತಿ ಕಟ್ ಮಾಡ್ಕೊಂಡು ನೀರಿಗೆ ಹಾಕ್ಕೊಂತ ಇದ್ದೆ. ಸೊ ತರಕಾರಿ ಸಾಂಬಾರು ಅಂದರೆ ಎಕ್ಸಲೆಂಟಾಗಿರುತ್ತೆ, ಆದರೆ ಅವ್ರವರು ಮಾಡೋ ಪದ್ಧತಿ ಮೇಲೆ ಇರುತ್ತೆ. ಅಂದರೆ ಅವ್ರು ಯಾವ ರೀತಿ ಮಾಡ್ತಾರೆ ಆ ರೀತಿ. ನಾನು ನಮ್ಮ ಕಡೆ ಮಾಡುವಂಥ ತರಕಾರಿ ಸಾಂಬಾರು ಅಂದರೆ ನಂಗೆ ತುಂಬ ಇಷ್ಟ. ಹಾಗೆ ನಮ್ಮ ಮನೆಯವರು ಅಷ್ಟೇ ತುಂಬ ಚೆನ್ನಾಗಿ ಇಷ್ಟಪಟ್ಟು ಹೊಟ್ಟೆ ತುಂಬ ಊಟ ಮಾಡ್ತಾರೆ ತರಕಾರಿ ಸಾಂಬಾರು ಅಂದರೆ. ನಾನು ತೆಂಗಿನಕಾಯಿ ಎಲ್ಲ ಸುಲಿಸ್ಕೊಂಡು ಕಳ್ಸೋಕ್ಕೆ ಮತ್ತು ಇಲ್ಲಿ ಸಾಂಬಾರಿಗೆ ಅಂತ ನನ್ನ ಮಕ್ಳ ಹತ್ರ ಈಗ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಮತ್ತು ಸಾಂಬಾರಿಗೂ ಎಲ್ಲ ಒಂದು ಕಡೆ ಜೋಡಿಸಿಟ್ಕೊಂಡೆ. ಅದು ಜೋಡಿಸಿಟ್ಕೊಂಡ್ಮೇಲೆ ಫುಲ್ಲು ಹೆಂಗೆ ಅಂದರೆ ಒಂದು ಸ್ವಲ್ಪ ಹೊತ್ತು ಕರೆಂಟ್ ಹೊರಟೋಯ್ತು ಆಗ, ಇಲ್ಲ ಅಂದರೆ ಆಗಲೇ ಮಿಕ್ಸಿ ಮಾಡ್ಕೋಬೋದಿತ್ತು. ಅದಕ್ಕೆ ಇನ್ನು ತೆಂಗಿನಕಾಯಿ ತುರಿ ಒಂದು ತುರಿದಿರಲಿಲ್ಲ, ಸೊ ಬೇಗ ಬೇಗ ತುರ್ಕೊಬಿಡೋಣ ಮತ್ತೆ ಹೊರಟೋದ್ರೆ ಅಷ್ಟೇ ಅಂತ ಕರೆಂಟ್ ಬಂತು ನೆಕ್ಸ್ಟು. ಅದಕ್ಕೆ ತುರಿತಾ ಇದ್ದೀನಿ ಬೇಗ ಬೇಗ. ನೋಡ್ತಾ ಇರ್ಬೋದು ಮೆಹಂದಿ ಎಲ್ಲ ಅದು ಕೈಗೆ ಹಾಕಿದ್ರಲ್ಲ, ಸೊ ಇನ್ನೊಂದು ಸ್ವಲ್ಪ ದಿನ ಇರೋದು ಹಂಗೆ ಇಟ್ಕೊಂಡಿದ್ದಿದ್ರೆ ನಾನು ಒಂದು ಸ್ವಲ್ಪ ನೀರಲ್ಲಿ ಕೆಲಸ ಮಾಡುವಂಥದ್ದಾಗಿರ್ಬೋದು, ಬಟ್ಟೆ ತೊಳೆಯೋದು, ಜಾಲ್ಸೋದು ಎಲ್ಲ ಇದೇ ಇರುತ್ತಲ್ಲ ಕೆಲಸ, ಅದಕ್ಕೋಸ್ಕರ ಬೇಗ ಹೊರಟೋಯ್ತು. ಇದು ಕೈ ಮೇಲೆ ಹಾಕಿರೋವಂಥದ್ದು, ಅಂದರೆ ಇದು ಅಂಗೈಗಿಂತಲೂ ಮೇಲ್ಗಡೆ ಹಾಕಿದ್ರಲ್ಲ ಅದು ಹೆಂಗಿರೋದು ಹಂಗೆ ಇದೆ. ಅದರಿಂದ ನಾವೇನು ಕೆಲಸ ಮಾಡಲ್ವಲ್ಲ, ಅದಕ್ಕೋಸ್ಕರ ಅದು ಹೆಂಗೆ ಹೆಂಗಿರೋದು ಹಂಗೆ ಇದೆ. ಇದು ಅಂಗೈಯಲ್ಲಿರೋದು ಮಾತ್ರ ಫುಲ್ ಎಲ್ಲ ಹೊರಟೋಗ್ತಾ ಇತ್ತು. ಅದು ಸ್ವಲ್ಪ ನಮ್ಮ ಮನೆಯವ್ರು ಹೇಳ್ತಾ ಇದ್ರು ಫುಡ್ ತಿನ್ಬೇಕಾದ್ರೆ ಏನಾದರೂ ಆಗುತ್ತೇನೋ ಅಂತ. ಅವ್ರೇನು ಕೆಮಿಕಲ್ ಎಲ್ಲ ಹಾಕಿ ಇದು ಮಾಡಿಲ್ಲ. ನಾವು ಮನೆ ಹತ್ರ ಬೆಳಿತೀವಲ್ಲ ಇದು ಮೆಹಂದಿ ಸೊಪ್ಪಿನ ಗಿಡ, ಆ ಮೆಹಂದಿ ಸೊಪ್ಪಲ್ಲಿ ಅವ್ರು ಆರ್ಗ್ಯಾನಿಕ್ ಆಗಿ ರೆಡಿ ಮಾಡಿರೋವಂಥದ್ದು, ಏನೋ ಕೆಮಿಕಲ್ ಯೂಸ್ ಮಾಡಿಲ್ಲ, ಆರಾಮಾಗಿ ನೀವು ಊಟ ಮಾಡ್ಬೋದು ಅಂತೆಲ್ಲ ಹೇಳಿದ್ರು. ಸೊ ಅದೇನೆಲ್ಲ ಬರಲ್ಲ, ನೀರಲ್ಲಿ ಆಡಬೇಕಾದ್ರೆ ಮಾತ್ರ ಎಲ್ಲ ಎದ್ದೋಗುತ್ತೆ ಅಷ್ಟೇ, ಊಟ ಮಾಡಬೇಕಾದ್ರೆ ಏನು ಬರಲ್ಲ ಅದೇನೋ. ನನಗೆ ಆ ರೀತಿ ಅನ್ನಿಸ್ತು. ಇಲ್ಲಾಂದ್ರೆ ನಂಗೆ ತಿನ್ಬೇಕಾದ್ರೆ ನಾನು ಸ್ಟಾರ್ಟಿಂಗಲ್ಲಿ ಒಂದು ಸರಿ ಹಾಕ್ಸಿದ್ದೆ ಈ ಥರ ಮೆಹಂದಿ. ಹಾಕ್ಸ್ದಾಗ ಏನಾಗಿತ್ತು ಗೊತ್ತಾ, ನಾನು ಊಟ ಮಾಡಿ ಸ್ವಲ್ಪ ಹೊತ್ತಿಗೆ ಹೊಟ್ಟೆಲೆಲ್ಲ ಒಂಥರ ತಿರುಗ್ದಂಗೆ ಆಗೋದು, ಹೆಂಗೆಂಗೋ ಆಗೋದು ಹೊಟ್ಟೆಲಿ. ಅವಾಗ ನನಗೆ ಅನ್ನಿಸ್ತು ಮೆಹಂದಿದೆ ಇದು ಪ್ರಾಬ್ಲಮ್ ಅಂತ. ಊಟ ಮಾಡಿದ್ರೆ ಮಾತ್ರ ಹಂಗಾಗೋದು, ಮಿಕ್ಕಿ ಟೈಮ್ ಚೆನ್ನಾಗಿರೋದು. ಎರಡು ಕೈಗೂ ಹಾಕ್ಸಿದ್ದೆ ಆಗ. ಅವಾಗಿಂದ ನನಗೆ ಮೆಹಂದಿ ಹಾಕ್ಸ್ಬೇಕಂದ್ರೆ ಒಂಥರ ಭಯ ಅನ್ಸೋದು. ಈಗ ನಾನು ಕೇಳಿದ್ರೆ ಇಲ್ಲ ಇಲ್ಲ ಆ ಥರ ಏನಾಗಲ್ಲ ಅಂದರು. ಇಲ್ಲ ಆ ಥರ ಏನೂ ಆಗಲಿಲ್ಲ, ನಾನು ಊಟ ಮಾಡಿದ್ನಲ್ಲ, ಸೊ ಏನೂ ಆಗಲಿಲ್ಲ. ಈಗ ಟೊಮೊಟೊ ಒಂದು ಮರ್ತಿದ್ದೆ ನಾನು ತರಕಾರಿ ಸಾಂಬಾರಿಗೆ, ಅದಕ್ಕೆ ಫ್ರಿಡ್ಜಲ್ಲಿ ಕವರಲ್ಲಿ ತಂದಿರೋದು ಹಂಗೆ ಇಟ್ಟಿದ್ದೆ. ಅದರಲ್ಲಿ ಎರಡು ಟೊಮೊಟೊ ಒಂದು ತೊಗೊಂಡು ಮತ್ತು ಒಂದು ಸ್ವಲ್ಪ ಶುಂಠಿ ಇತ್ತು ಹಸಿದು, ಅವೆರಡು ಹಾಕಿದ್ರೆ ಸಾಂಬಾರು ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ. ಹಾಗೆ ನಮ್ಮ ಮನೆಯವ್ರು ಒಂದು ಕಡೆ ಟಿ ವಿ ಇಟ್ಕೊಂಡು ಕೂತ್ಕೊಂಡು ನೋಡ್ತಾಯಿದ್ರು, ಅವ್ರು ಬಂದರು ಆಗ್ಲೇ.
ನಾನು ಸಾಂಬಾರಿಗೆ ರೆಡಿ ಮಾಡ್ಕೊಂಡು ಮಿಕ್ಸಿಗೆ ಹಾಕೊಂಡು ರುಬ್ಕೊಂಡೆ ಆಗ್ಲೇ. ಈಗ ಸ್ವಲ್ಪ ಒಗ್ಗರಣೆ ಕೊಟ್ಬಿಟ್ಟು ತರಕಾರಿ ಹಾಕೋಣ ಅಂತ. ನಾವು ಈ ರೀತಿ ಏನಾದರೂ ಒಂದು ಇದು ಮಾಡಬೇಕಾದ್ರೆ ಸೊ ಮಕ್ಕಳಾಗಿರ್ಬೋದು, ಇಲ್ಲ ಲಾಸ್ಯ ಮಾನ್ವಿಕ್ ಆಗಿರ್ಬೋದು, ಇವ್ರು ಬರ್ತಾ ಇರ್ತಾರಲ್ಲ, ಅದೊಂಥರ ಖುಷಿ ಅನ್ನಿಸ್ತಾ ಇರುತ್ತೆ. ಅವ್ರಿಗೆ ನಾನು ಸ್ಯಾರಿ ಹಾಕೊಂಡಿದ್ದೀನಿ ಅಂತ ನನ್ನ ಅಳಿನಿಗೂ ನನ್ನ ಸೊಸೆಗೂ ಫುಲ್ ಖುಷಿ ಆಗ್ಬಿಟ್ಟೈತಿ ಇವತ್ತು. ಎಲ್ಲೋ ಹೋಗ್ತೀಯ ನಮ್ಮನ್ನು ಬಿಟ್ಟು ಅಂತಂದು ಅದೇ ಕೇಳ್ತಾ ಇದ್ರು ನಿಂತ್ಕೊಂಡು ಹಿಂದ್ಗಡೆ. ಇಲ್ಲ ಇಲ್ಲ ಎಲ್ಲೂ ಹೋಗಲ್ಲ ನಿಮ್ಮನ್ನು ಬಿಟ್ಟು, ನಾನು ಇದು ಅಡುಗೆ ಮಾಡೋಕ್ಕೆ ಮತ್ತು ಪೂಜೆ ಮಾಡೋಕ್ಕೆ ಇವತ್ತು ಶುಕ್ರವಾರ ಅಲ್ಲ, ಅದಕ್ಕೆ ಹಾಕ್ಕೊಂಡಿದ್ದೀನಿ ಅಷ್ಟೇ ಬಿಡು ವೀಡಿಯೋಗೆ ಅಂತಂದು ಹೇಳಿದ್ರೆ, ಆ ವೀಡಿಯೋಗೆ ನಾನು ಇನ್ನು ಹಾಕ್ಕೊಂಡಿರೋದು ಅಂತಂದು ಅವಳು ಲಾಸ್ಯ ಸಖತ್ತು ವಾದ ಮಾಡ್ತಾಳೆ ನನ್ನ ಹತ್ರ. ವೀಡಿಯೋಗೆ ಅಂತ ಅಲ್ಲ, ಶುಕ್ರವಾರ ಅಲ್ಲ ಪೂಜೆ ಮಾಡೋಕೆ ಹಾಕ್ಕೊಂಡಿದ್ದೀನಿ ಬಿಡು, ವೀಡಿಯೋ ಮಾಡಲೇಬೇಕು ಹೆಂಗಿದ್ರು ನಾನು, ಅದಕ್ಕೆ ವೀಡಿಯೋ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ನೋಡೋರ್ಗು ಸ್ಯಾರಿಲಿ ಅಂತಂದು ಮಾಡ್ತಾ ಇದ್ದೀನಿ ಅಂತಂದರೆ ಅವಳು ನಗ್ತಾ ಇದ್ಲು ನಿಂತ್ಕೊಂಡು. ಅಂದರೆ ಅವ್ರ ಮಾವನ ಹತ್ರ ಹೇಳ್ಕೊಂಡು ನಗ್ತಾವಳೆ, ನೋಡ್ಮಮ್ಮ ಸೀರೆ ಹಾಕ್ಕೊಂಡು ವೀಡಿಯೋ ಮಾಡ್ತಾಳತ್ತೆ ಅಂತಂದು. ಈಗ ಎಣ್ಣೆ ಸ್ವಲ್ಪ ಬಿಸಿ ಹಾಕಿಟ್ಟಿದ್ದೆ. ಈಗ ನಾನು ಈರುಳ್ಳಿ ಮತ್ತು ಸ್ವಲ್ಪ ಜೀರಿಗೆ ಸಾಸಿವೆ ಹಾಕಿದ್ದೆ ಒಗ್ಗರಣೆಗೆ, ಹಾಗೆ ಕರ್ಬೇವಿನ ಸೊಪ್ಪು ಸ್ವಲ್ಪ ಇಷ್ಟು ಒಗ್ಗರಣೆಗೆ ಹಾಕ್ಕೊಂಡು ಆಮೇಲೆ ನಾವು ತರಕಾರಿ ಇರುತ್ತಲ್ಲ ಅದನ್ನು ಒಂದು ಅರ್ಧ ಭಾಗದಷ್ಟು ಈ ಎಣ್ಣೆಲ್ಲೇ ಫ್ರೈ ಮಾಡ್ಕೊತೀನಿ ನಾನು. ಈ ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇರಲ್ಲ ನೀರಲ್ಲಿ, ಅಂದರೆ ಖಾರದ ನೀರು ನಾವು ಬೆರೆಸ್ತೀವಲ್ಲ ಆವಾಗ ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇರಲ್ಲ, ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ಕೊತೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಬೆರೆಸ್ತೀನಿ ನಾನು ತರಕಾರಿ ಹಾಕ್ಬೇಕಾದ್ರೆ, ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡಿಬಿಡ್ತೀನಿ. ಆ ರೀತಿ ಮಾಡೋದ್ರಿಂದ ಚೆನ್ನಾಗಿ ಒಂದು ಸ್ವಲ್ಪ ಮೆತ್ತಗೆ ಬೆಂದುಬಿಡುತ್ತೆ. ಆವಾಗ ನಾವು ಮಸಾಲೆ ಎಲ್ಲ ಸೇರಿಸಿದ್ರೆ ಆಗುತ್ತೆ. ಅದೆಲ್ಲ ಬೆಂದಿದ್ದಾದ್ಮೇಲೆ ಈಗ ಮಸಾಲೆ ನಾನು ರುಬ್ಕೊಂಡಿದ್ನಲ್ಲ ಅದನ್ನೆಲ್ಲ ಈಗ ನಾನು ನೀಟಾಗಿ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಒಂದು ಪಾತ್ರೆಗೆ ಅದನ್ನೆಲ್ಲ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಭಾಳ ಚೆನ್ನಾಗಿರುತ್ತೆ ತರಕಾರಿ ಸಾಂಬಾರು. ಸೊ ನಮ್ಮ ಮನೆಯವರು ಇವತ್ತು ಫುಲ್ಲು ತರಕಾರಿ ಸಾಂಬಾರು ಅಂದ್ರೆ ಒಂಥರ ನಾನ್ ವೆಜ್ಜೋ ಏನೋ ಅನ್ನೋ ಥರ ಫೀಲ್. ನಮ್ಮ ಮನೆಯವ್ರು ನಾನ್ ವೆಜ್ ಎಲ್ಲ ಜಾಸ್ತಿ ತಿನ್ನಲ್ಲ. ನಮ್ಮ ಮನೇಲಿ ಎಲ್ಲರೂ ಅಷ್ಟೇ, ನಾವು ಒಂದು ಕೆ ಜಿ ತಂದ್ರೂ ಜಾಸ್ತಿ ಆಗುತ್ತೆ ನಮಗೆ ಚಿಕನ್ನು, ಅಷ್ಟೇ ತಿನ್ನೋದು ನಾವು ನಾಲ್ಕು ಜನ ಇದ್ರೂ. ಏನಂದರೆ ನಮ್ಮಮ್ಮ ಅವ್ರು ಎಲ್ಲರೂ ಇರ್ತಾರಲ್ಲ ಪಕ್ಕದ ಮನೆಯೇ ಆಗಿರೋದ್ರಿಂದ ಸೊ ಅವ್ರಿಗೂ ಆಗುತ್ತೆ ಅಂತ ತಂದು ಮಾಡೋದಷ್ಟೇ. ಈಗ ಕೊನೆಯದಾಗಿ ಸ್ವಲ್ಪ ಮಸಾಲೆ ಪುಡಿ ಹಾಕ್ಕೊಂಡೆ, ಖಾರದ ನೀರೆಲ್ಲ ಸೇರಿಸ್ಬಿಟ್ಟು. ಮಸಾಲೆ ಹಾಕೋದ್ರಿಂದ ಅಂದರೆ ನಾವು ಮಸಾಲೆ ಪುಡಿ ಮಿಕ್ಸಿಗೆ ಹಾಕಲ್ಲ, ಡೈರೆಕ್ಟ್ ನಾನು ಪಾತ್ರೆಗೆ ಹಾಕ್ತೀನಿ. ಯಾಕಂದರೆ ಅಷ್ಟೊಂದು ಸಾಫ್ಟಾಗಿ ಹಾಕ್ಸಿರ್ತೀವಿ ನಾವು, ಮತ್ತೆ ಇದು ಮಿಕ್ಸಿಗೆ ಇನ್ನೇನು ಅಂತ ನಾನು ಡೈರೆಕ್ಟ್ ಪುಡಿನೇ ಉದುರಿಸ್ಬಿಡ್ತೀನಿ ಖಾರದ ನೀರು ಜೊತೆಗೆ. ಚೆನ್ನಾಗೇ ಇರುತ್ತೆ, ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಚೆನ್ನಾಗೂ ಇರುತ್ತೆ. ಈಗ ನೀರು ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಸ್ವಲ್ಪ ಎಲ್ಲ ಬೆರೆಸ್ತಾ ಇದ್ದೀನಿ. ಅದನ್ನು ಬೆರೆಸ್ಬಿಟ್ಟು ಮತ್ತು ಉಪ್ಪು, ಕೊನೆಯದಾಗಿ ಉಪ್ಪು ಹಾಕ್ಬಿಟ್ರೆ ಮುಗೀತು. ಇದನ್ನು ಒಂದು ಹತ್ತು ಹದಿನೈದು ನಿಮಿಷ ಬೇಯಿಸ್ಕೊಬಿಟ್ರೆ ಸಾಕು ಸಾಂಬಾರು. ಸೊ ನೋಡ್ತಾ ಇರ್ಬೋದು ಕಲರ್ಫುಲ್ಲಾಗಿ ಇನ್ನೂ ಬೆಂದಿಲ್ಲ, ಆದ್ರೂ ತಿನ್ನಬೇಕು ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇತ್ತು. ಹಾಗೆ ನಾವು ಹಾಕುವಂಥ ಮಸಾಲೆ ಪುಡಿ ಇದಕ್ಕೆ ಮೇಯ್ನು ನಮ್ಮಮ್ಮ ಮಾಡ್ಕೊಡೋದು ಮಸಾಲೆ ಪುಡಿ ತುಂಬ ಚೆನ್ನಾಗಿರುತ್ತೆ. ಈ ಸ್ಯಾರಿ ನಮ್ಮಮ್ಮನ ಹತ್ರ ಎಲ್ಲ ಕೇಳ್ಕೊಂಡು ಮೆಜರ್ಮೆಂಟ್ ಹೇಳಿಸ್ಕೊಂಡು ನಾನೇ ಮಾಡ್ತೀನಿ. ಸೊ ಅದನ್ನು ನಿಮಗೆ ಶೇರ್ ಮಾಡ್ಕೊತೀನಿ ಯಾವ ರೀತಿ ಅಂತ. ಮಸಾಲೆ ಪುಡಿ ಎಲ್ಲ ಖಾಲಿಯಾಗಿದೆ, ಅದರಿಂದನೇ ಟೇಸ್ಟ್ ಬರೋದು ನಾವು ಮಾಡುವಂಥ ಸಾಂಬಾರು. ತೋರಿಸ್ತೀನಿ ನಾವೇನೇನೆಲ್ಲ ಹಾಕ್ತೀವಿ ಅಂತ ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ಯಾವಾಗಲಾದ್ರೂ ತೋರಿಸ್ತೀನಿ. ಈಗ ನೋಡಿ ಕೊನೆಯದಾಗಿ ಉಪ್ಪು ಹಾಕ್ಬಿಟ್ಟು ಈಗ ಬೆರೆಸಿ ಇಡ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಪ್ಲೇಟ್ ಕ್ಲೋಸ್ ಮಾಡಿದೆ. ಈ ಕಡೆ ಸಾಂಬಾರು ಆಯಿತು, ಇನ್ನೊಂದು ಕಡೆ ನಾನು ಅನ್ನಕ್ಕೂ ಇಟ್ಟೆ ಕುಕ್ಕರಲ್ಲಿ. ಆ ಥರ ನಾನು ಸ ಮಧ್ಯಾಹ್ನ ಎಲ್ಲ ತಿಂದಿರಲಿಲ್ಲ ಬೆಳಿಗ್ಗೆಯಿಂದ, ಅದಕ್ಕೆ ಊಟ ಮಾಡ್ಕೊಂಡು ಇನ್ನೇನು ನೆಕ್ಸ್ಟ್ ಓಡಾಡೋಣ ಅಂತ ಇಲ್ಲಿ ಓಡಾಡ್ತಾ ಇದ್ರೆ ನಮ್ಮ ಮನೆಯವರು ಸಿಂಬನ್ ಕರ್ಕೊಂಡು ಸ್ವಲ್ಪ ಹೊತ್ತು ವಾಕ್ ಮಾಡಿಸ್ತೀನಿ ಅಂತ ಮಾಡಿಸ್ತಾ ಇದ್ದಾರೆ.
ಆರಾಮಾಗಿ ಓಡಾಡಿಸು ಅಂತಂದೇಳಿ ನಾನೊಂದು ಸ್ವಲ್ಪ ವೀಡಿಯೋನ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ಲಾಸ್ಟೇ ಅವ್ರ ಮಾವ ಓಡಾಡ್ತಿದ್ರೆ ಅವಳು ಸುಮ್ಮನೆ ಇರಲ್ಲ, ಅವಳು ಓಡ್ ಬಂದ್ಲು ಅವ್ರ ಮಾವನ ಜೊತೆಗೆ, ನಾನು ಇಟ್ಕೊಂಡು ಓಡಾಡಿಸ್ತೀನಿ ಬಿಡು ಅಂತಂದು. ಸೊ ಈ ರೀತಿ ಇತ್ತು ನಮ್ಮ ಶುಕ್ರವಾರದ ದಿನದ ವ್ಲಾಗು. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರು ಯಾರಾದ್ರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching. Bye.